ಹರಿ ಓಂ ನಮಃ ಶಿವಾಯ.
ಎಲ್ಲರಿಗೂ ನಮಸ್ಕಾರ. ನಾನು ಮೇಘಾ ಕೀರ್ತಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ನಾವು ರೀಸೆಂಟಾಗಿ ಒಂದು ಪವಿತ್ರ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ವಿ. ಅದರ ಹೆಸರು ಹಾಲುರಾಮೇಶ್ವರ. ಇದು ಹೊಳಲ್ಕೆರೆ ಹತ್ರ ಬರುತ್ತೆ. ಇದ್ರದ್ದು ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ಸ್ಥಳಕ್ಕೆ ನಾವು ಭೇಟಿ ಕೊಟ್ಟಿದ್ದು ಇದ್ರದ್ದು ವಿಶೇಷತೆ ಏನಪ್ಪ ಅಂತಂದರೆ, ನಾವೇನೇ ಕೋರಿಕೆಗಳು ನಾವು ಇಟ್ಕೊಂಡಿದ್ರೆ ಮನಸ್ಸಲ್ಲಿ ಅದು ನೆರವೇರುತ್ತೋ ಇಲ್ವೋ ಅನ್ನೋ ಕನ್ಫ್ಯೂಷನ್ಸ್ ಇದ್ದರೆ, ಅಥವಾ ಯಾವುದಾದ್ರೂ ದೇವರಿಗೆ ನಾವು ಇದನ್ನು ಹರಕೆ ಹೊತ್ಕೋಬೇಕು ಅನ್ನೋ ಮೈಂಡ್ಸೆಟ್ ಏನಾದರೂ ನಮಗೆ ಬಂದಿದ್ದರೆ, ನಮಗೇನೋ ಕೆಲಸ ಆಗಬೇಕು ಅನ್ನೋದೇನಾದರೂ ನಮ್ಮ ತಲೇಲಿದ್ದರೆ, ನಾವು ಈ ಸ್ಥಳಕ್ಕೆ ಒಮ್ಮೆ ಭೇಟಿ ಕೊಟ್ಟು ಆ ದೇವರಿಗೆ ನಾವು ಹರಕೆ ಹೊತ್ಕೊಳ್ಳೋದಾಗಿರ್ಬೋದು, ಅಥವಾ ನಮ್ಮ ಅನುಮಾನಗಳನ್ನ ಬಗೆಹರಿಸ್ಕೊಳ್ಳೋದಾಗಿರ್ಬೋದು, ಅಥವಾ ಒಂದು ಮನೆ ಕಟ್ಟಿಸೋದು, ಒಂದು ಸೈಟ್ ತೊಗೊಳ್ಳೋದು, ಯಾವುದೇ ವಿಷಯ ಆಗಿರ್ಬೋದು, ಏನೇ ನಾವು ಶುಭ ಕಾರ್ಯ ಸ್ಟಾರ್ಟ್ ಮಾಡ್ತೀವಿ ಅನ್ನೋದಾಗಿರ್ಬೋದು, ಏನೇ ಕನ್ಫ್ಯೂಷನ್ಸ್ ಇದ್ದರೂ ಕೂಡ ನಾವು ಇಲ್ಲಿ ಹೋಗ್ಬಿಟ್ಟು ನಮ್ಮ ಪ್ರಶ್ನೆಗಳನ್ನು ಕೇಳೋದ್ರಿಂದ ಅಥವಾ ನಮ್ಮ ಮನಸ್ಸಲ್ಲಿ ಇರೋ ಗೊಂದಲಗಳನ್ನು ಕೇಳೋದ್ರಿಂದ ಅದು ನೆರವೇರುತ್ತೋ ನೆರವೇರಲ್ವೋ ಅನ್ನೋದಕ್ಕೆ ನಮಗೆ ಉತ್ತರ ಸಿಗುತ್ತೆ. ನೆರವೇರೋದೇ ಆದರೆ ನಮಗೆ ನೆರವೇರಲ್ಲ ಅನ್ನೋದಕ್ಕೂ ಅಥವಾ ನೆರವೇರುತ್ತೆ ಅನ್ನೋದಕ್ಕೂ ಎರಡಕ್ಕೂ ಸಹ ಉತ್ತರ ಸಿಗುತ್ತೆ. ಸೊ ಅಲ್ಲಿ ಪುರೋಹಿತರು ಅದ್ರದ್ದು ಬಗ್ಗೆ ನಮಗೆ ಡೀಟೇಲಾಗಿ ಹೇಳ್ತಾರೆ. ಸೊ ಈ ನಾವಿವತ್ತು ನಾವು ಹೋಗಿರೋದ್ರದ್ದು ಅನುಭವನ ನಾನು ನಿಮ್ಮ ಹತ್ರ ಹಂಚ್ಕೊಳ್ಳೋದಾದರೆ, ನಾನು ಈ ಪೂರ್ತಿ ವಿಡಿಯೋ ನೋಡಿ ಇದ್ರದ್ದು ಅನುಭವ ಏನಂತಂದೇಳಿ ನಾನು ಹೇಳ್ತಾ ಹೋಗ್ತೀನಿ. ಇಲ್ಲಿ ಕಾಣಿಸ್ತಿರೋ ಹಾಗೆ ಗಂಗಾಮಾತೆ ನೀರು ಇದೆಯಲ್ವ, ಈ ಗಂಗಾಮಾತೆ ನೀರಿಂದ ಬರ್ತಾ ಇರೋದು, ಹೊರಗಡೆಯಿಂದ ಬರ್ತಾ ಇರೋದ್ರಿಂದ ಈ ನೀರನ್ನು ತೊಗೊಂಬಂದು ನಮಗೆ ಆ್ಯಕ್ಚುಲಿ ನಾವೇನು ಹರಕೆ ತೊಗೊಂಡಿರ್ತೀವಲ್ಲ, ಹರಕೆ ಕೇಳ್ಕೊಳ್ಳೋರು ಇರ್ತೀವಲ್ವ, ಸೊ ನಮಗೆ 3 ದಿಂಬಿಗೆ ನೀರು ಹಾಕಿಬಿಟ್ಟು ನಾವು 3 ಸುತ್ತು ಪ್ರದಕ್ಷಿಣೆ ಮಾಡಿ ಆಮೇಲೆ ಒಳಗಡೆ ಹೋಗ್ತೀವಿ. ನಾವು ಫಸ್ಟು ಹೋಗಬೇಕಾಗಿರೋದು ರಾಮೇಶ್ವರ ಟೆಂಪಲ್. ರಾಮೇಶ್ವರ ಮತ್ತು ಗಂಗಾಮಾತೆ ಎರಡು ದೇವರು ಅಲ್ಲಿರುತ್ತೆ. ರಾಮೇಶ್ವರಗೋಸ್ಕರನೇ ಗಂಗಾಮಾತೆ ಬಂದು ಇಲ್ಲಿ ನೆಲೆಸಿದಾಳೆ ಎಂಬ ಪ್ರತೀತಿ ಇದೆ. ಸೊ ರಾಮೇಶ್ವರ ಟೆಂಪಲಲ್ಲಿ ಹೋಗಿ ನಾವು ದರ್ಶನ ತಗೊಂಡು ನೆಕ್ಸ್ಟು ನಾವು ಗಂಗಾಮಾತೆಗೆ ಹೋಗಿ ಅಲ್ಲಿ ಪೂಜೆ ಸಲ್ಲಿಸಿ, ಪುರೋಹಿತರು ಏನು ಹೇಳ್ತಾರೆ ಅದೇ ರೀತಿ ನಾವು ಪೂಜೆ ಸಲ್ಲಿಸಿ ಕಾಣಿಕೆ ಕೊಟ್ಟು ಅಮ್ಮನಿಗೆ ಸೀರೆ ಒಪ್ಪಿಸಿ, ನೆಕ್ಸ್ಟು ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನೆಲ್ಲ ನಾವು ಬೇಡಿಕೊಂಡು ಅದು ನೆರವೇರುತ್ತೋ ನೆರವೇರಲ್ವೋ ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಪ್ರಶ್ನೆ ಮಾಡಿ ಕೇಳಿದಾಗ ನಮಗೆ ಆ ಗಂಗಾಮಾತೆಯಿಂದ ಸ್ಥಾನದಲ್ಲಿ ಕೆಳಗಡೆ ಏನೇನು ಪ್ರಸಾದ ಹಾಕಿರ್ತಾರಲ್ಲ, ಆ ಪ್ರಸಾದದ ನಮಗೆ ಒಂದೊಂದು ಉತ್ತರ ಸಿಗುತ್ತೆ ಅನ್ನೋದು ನಂಬಿಕೆ. ಅದನ್ನು ನಮಗೆ ಪುರೋಹಿತರು ಡೀಟೇಲಾಗಿ ಹೇಳ್ತಾರೆ ಏನು ಅಂತ. ಸೊ ನಾವು ನಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ದನ್ನು ಅಂದ್ಕೊಂಡು ಅವರು ಅಂದ್ಕೊಂಡಿದ್ದೀವಿ ಅಂತ ನಾವು ಪುರೋಹಿತರಿಗೆ ಹೇಳಿದಾಗ ಓಕೆ ಬೇಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಅವರೊಂದು ಕರ್ಪೂರನ ದೇವರಿಗೆ ಬೆಳಗಿ ಅಲ್ಲಿ ನೀರಲ್ಲಿ ಹಾಕ್ತಾರೆ. ಕಲ್ಯಾಣಿ ಕಲ್ಯಾಣಿ ಅಂತ ಕರೆಯುವುದು ನಾವು ಅದನ್ನು. ಸೊ ಅಲ್ಲಿ ಹಾಕ್ತಾರೆ. ನಾವು ಸುಮಾರು ಹೊತ್ತು ವೆಯ್ಟ್ ಮಾಡಿದ್ವಿ, ಏನಾದರೂ ಬರುತ್ತಾ ಅಂತ. I think ಅಲ್ಲಿ ಸುಮಾರು ಬ್ಯಾಂಗಲ್ಸ್ ಬರುತ್ತೆ, I mean ಹಸಿರು ಬಳೆ ಬರುತ್ತೆ, ಬನಾನಾ ಬರುತ್ತೆ, ಬಾಳೆಹಣ್ಣು ಬರುತ್ತೆ, ಎಲೆ ಬರುತ್ತೆ, ಬುತ್ತಿ ಬರುತ್ತೆ. ಸೊ ಸುಮಾರು ಈ ಥರ ಎಲ್ಲ ಬರುತ್ತೆ. ಸೊ ಒಂದೊಂದು ವಸ್ತುಗಳಿಗೂ ಒಂದೊಂದು ಅರ್ಥ ಇದೆ. ಸೊ ಆ ಅರ್ಥ ಏನು ಅಂತಂದಲ್ಲಿ ಅವರು ಪುರೋಹಿತರು ತುಂಬ ಚೆನ್ನಾಗಿ ಹೇಳ್ತಾರೆ. ಸೊ ನಾವು ಇಲ್ಲಿ ಬೇಡ್ಕೊಂಡಾಗ ನಮಗೆ ಬಂದಿದ್ದು ಅಲ್ಲಿ ಬಾಳೆಹಣ್ಣು ಇರ್ಬೋದು, ಬಟ್ ಅದು ಮುಂದೆ ನಮಗೆ ಗಂಗಾಮಾತೆ ಪೂಜೆ ಮಾಡುವಾಗ ಯಾರೋ ಅದು ಮುಂದೆ ತಳ್ಳಿದ್ರಿಂದ ನಮಗದು ಕಾಣಿಸ್ತು ಅಂತಂದು ಹೇಳಿ ಅದನ್ನು ಅವರು ನಮಗೆ ಸಿಕ್ಕಿದ ಫಲ ಅನ್ನೋ ಥರ ಹೇಳಲಿಲ್ಲ. ಸೊ ನಾವು ವೆಯ್ಟ್ ಮಾಡ್ತಾ ಇದ್ವಿ, ಏನಾದರೂ ನಮಗೆ ಸಿಗುತ್ತಾ, ನಮ್ಮ ಕೆಲಸ ಆಗುತ್ತಾ, ನಾವು ಬಂದಿದ್ದು ನಾವು ಕೋರ್ಕೊಂಡಿದ್ದು ನೆರವೇರುತ್ತಾ ಅಂತ ಬೇಡ್ಕೋತಿದ್ವಿ. ಸೊ ಕಾಯ್ತಾ ಇದ್ವಿ, ಸುಮಾರೊತ್ತು ಕಾದ್ರೂ ನಮಗೇನೂ ಬರ್ತಾಯಿರಲಿಲ್ಲ. ಸೊ ನೋಡ್ತಾ ಇದ್ವಿ, ನೋಡೋಣ ಏನಾದರೂ ಬರುತ್ತಾ ಅಂತ ಕಾಯುವಷ್ಟರಲ್ಲಿ ನಮಗೆ ಕಟ್ ಮಾಡಿರೋ ಒಂದು ಪೀಸ್ ಬಾಳೆಹಣ್ಣು ನಮಗೆ ಸಿಗುತ್ತೆ. ಸೊ ಅದನ್ನ ನೋಡಿ ನಮಗೆ ತುಂಬ ಖುಷಿ ಆಯಿತು, ಅಟ್ಲೀಸ್ಟ್ ಏನೋ ಒಂದು ಬಂತಲ್ಲ ಅನ್ನೋ ಖುಷಿ ಇತ್ತು. ಸೊ ನಮಗೆ ಆ ಪುರೋಹಿತರು ಹೇಳಿದ್ದು, ನೀವು ಇನ್ನೊಮ್ಮೆ ಭೇಟಿ ಕೊಡಿ ಈ ಸ್ಥಳಕ್ಕೆ, ತುಂಬ ಚೆನ್ನಾಗಿ ಹರಕೆ ಮಾಡ್ಕೊಂಡು ಹೋಗಿ, ಮನಸ್ಸಿಟ್ಟು ಹರಕೆ ಮಾಡ್ಕೊಳ್ಳಿ, ನಂಬಿಕೆ ಇಟ್ಕೊಳ್ಳಿ, ಸೊ ನೆಕ್ಸ್ಟ್ ಬಂದು ಹೋಗಿ ಅಂತ ಹೇಳಿದ್ದಾರೆ. ಸೊ ಏನೋ ಒಂದು ಬಂತಲ್ಲ ಅನ್ನೋ ಖುಷೀಲಿ ನಾವು ಆ ಪ್ರಸಾದನ ಇಸ್ಕೊಂಡು ಹೋಗಿ, ನಮಗೆ ಹೇಳಿದ್ರು ಅರಳಿ ಕಟ್ಟೆ ಇದೆ, ಅಲ್ಲಿ ಹೋಗಿ ಪ್ರದಕ್ಷಿಣೆ ಮಾಡಿ ಬೇಡ್ಕೊಳ್ಳಿ ಅಂತ. ಸೊ ಗಂಗಾಮಾತೆ ಪೂಜೆ ಮಾಡಿಬಿಟ್ಟು ನಾವು ಅಲ್ಲಿ ಹೋಗಿ ಬೇಡಿಕೊಂಡು ಹಾಗೆ ಒಂದೆರಡು ಫೋಟೋ ತೆಗೆಸ್ಕೊಂಡು ಫ್ಯಾಮಿಲಿ ಜೊತೆ ಬಂದ್ವಿ. ಸೊ ಇದು ಈ ವಿಡಿಯೋ ಬಂದುಬಿಟ್ಟು ನಾವು ಫಸ್ಟಿಗೆ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕೋಕ್ಕಿಂತ ಮುಂಚೆನೇ ನಮಗೆ ನೀರು ಹಾಕಿದ್ದು. ಅದಾದಮೇಲೆ ನಾವು ಮತ್ತೆ ಬಟ್ಟೆ ಚೇಂಜ್ ಮಾಡಿಕೊಂಡು ಹೋಗಿದ್ವಿ. ಹೊಸ ಬಟ್ಟೆನೇ ಕೊಡಬೇಕು ಮತ್ತು ತವ್ರ ಮನೆ ಕಡೆಯಿಂದ ಕೊಡಬೇಕು ಅನ್ನೋದು ಅಲ್ಲಿ ಏನೋ ನಂಬಿಕೆ. ಸೊ ಹಾಗಾಗಿ ನಮಗೆ ಹಸ್ಬೆಂಡ್ ಆ್ಯಂಡ್ ವೈಫ್ಗೆ ನನ್ನ ತವ್ರ ಮನೆ ಕಡೆಯಿಂದ ಬಟ್ಟೆ ಬಂದಿತ್ತು. ಸೊ ಅದೆಲ್ಲ ಹೊಸ ಬಟ್ಟೆ ಹಾಕ್ಕೊಂಡು ಹೋಗಿ ಪ್ರದಕ್ಷಿಣೆ ಮಾಡ್ಕೊಂಡು ಬಂದ್ವಿ. ತುಂಬ ಖುಷಿಯಾಯಿತು, ನೆಮ್ಮದಿ ಆಯಿತು. ನಿಮಗೂ ಇದ್ರ ಬಗ್ಗೆ ಆಸಕ್ತಿ ಇತ್ತು ಅಂದರೆ, ನಂಬಿಕೆ ಬಂತು ಅಂದರೆ ದಯವಿಟ್ಟು ಹೋಗಿ ಭೇಟಿ ಕೊಡಿ. ನಿಮ್ಮ ಕೆಲಸ ಕಾರ್ಯಗಳು ಆಗಲಿ ಅಂತ ಆಶಿಸ್ತಾ, thank you so much ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ.